Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಸ್ಪೆಷಲ್ ಹೆಸರುಬೇಳೆ ಲಡ್ಡುನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಸುಲಭವಾಗಿ ಈ ಲಡ್ಡುನ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ತಗೊಂಡಿದ್ದೀನಿ. ಅಂದಾಜು ಕಾಲು ಕೆ ಜಿ ಆಗುವಷ್ಟು ಹೆಸರುಬೇಳೆ ಇದೆ. ಇದನ್ನು ಚೆನ್ನಾಗಿ ಎರಡು ಮೂರು ಸಲ ಬೇಗ ಬೇಗ ತೊಳಿಬೇಕು, ಇಲ್ಲ ಅಂದರೆ ಹೆಸರುಬೇಳೆ ನೆಂದೋಗ್ಬಿಡುತ್ತೆ. ಹೆಸರುಬೇಳೆನ ನೆನೆಯೋದಕ್ಕೆ ಬಿಡದಂತೆ ಎರಡು ಮೂರು ಸಲ ಬೇಗ ವಾಶ್ ಮಾಡಿಬಿಡಿ. ಈ ಥರ ಹೆಸರುಬೇಳೆನ ತೊಳೆಯೋದಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಒಂದು ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡ್ರೂ ಕೂಡ ಆಗುತ್ತೆ. ಒಟ್ಟಿನಲ್ಲಿ ಹೆಸರುಬೇಳೆಲಿ ಡಸ್ಟ್ ಇರುತ್ತಲ್ವ, ಅದನ್ನು ತೆಗೆದ್ರೆ ಆಯಿತು. ಇವಾಗ ನೋಡಿ ಹೆಸರುಬೇಳೆನೆಲ್ಲ ಚೆನ್ನಾಗಿ ತೊಳೆದಿದ್ದಾಯಿತು. ಈಗ ಒಂದು ಜರಡಿನ ಇಟ್ಕೊಂಡು ಈ ಬೇಳೆನೆಲ್ಲ ಸೋರಾಕ್ತೀನಿ. ಒಂದು ನಿಮಿಷ ಇದನ್ನು ಹೀಗೆ ಬಿಟ್ಟು ಆನಂತರ ಒಂದು ಅಗಲವಾದ ಸ್ಟೀಲ್ ತಟ್ಟೆ ಮೇಲೆ ಕಾಟನ್ ಬಟ್ಟೆನ ಹಾಕಿ ಅದರ ಮೇಲ್ಗಡೆ ಬೇಳೆನ ಹಾಕಿ ಒಂದು ಅರ್ಧ ಗಂಟೆ ಬಿಸಿಲಲ್ಲಿಟ್ಟರು ಸಾಕಾಗತ್ತೆ. ತುಂಬ ಏನು ಬೇಕಾಗೋದಿಲ್ಲ. ಕಾಟನ್ ಬಟ್ಟೆ ಮೇಲೆ ಹಾಕಿರ್ತೀವಿ, ಬಿಸಿಲು ಕೂಡ ಇರುತ್ತಲ್ವ, ಸೊ ಒಂದು ಅರ್ಧ ಗಂಟೆಲಿ ಬೇಗ ಇದೆಲ್ಲನೂ ಒಣಗಿಬಿಡುತ್ತೆ. ಈಗ ಇದನ್ನು ಒಣಗೋದಕ್ಕೆ ಇಟ್ಟು ಮುಂದಿನ ಪ್ರಿಪ್ರೇಷನ್ನ ಮಾಡ್ಕೊಳ್ತೀನಿ. ಬೆಲ್ಲನ ತಗೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲನೇ ಹಾಕ್ತಾಯಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ಸಕ್ಕರೆನ ಪುಡಿ ಮಾಡಿ ಕೂಡ ಬಳಸ್ಬೋದು. ನಾನಿಲ್ಲಿ ಬೆಲ್ಲನ ಉಪಯೋಗಿಸ್ತಾ ಇರೋದ್ರಿಂದ ಬೆಲ್ಲನ ನೀಟಾಗಿ ಪುಡಿ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ನಾನು ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ತಗೊಂಡಿದ್ದೆ ಅಲ್ವಾ, ಹಾಗಾಗಿ ಒಂದು ಕಪ್ ಆಗುವಷ್ಟು ಬೆಲ್ಲನೂ ಕೂಡ ತಗೊಳ್ತಾ ಇದ್ದೀನಿ. ಬೆಲ್ಲನ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಆದರೆ ಇದು ಪರ್ಫೆಕ್ಟಾಗಿರುತ್ತೆ. ಇದಾದ ನಂತರ ಒಂದು ಸ್ವಲ್ಪ ಒಣಕೊಬ್ಬರಿ ತುರಿಬೇಕಾಗತ್ತೆ, ಹಾಗಾಗಿ ಅದನ್ನು ಕೂಡ ತುರಿದು ತಗೊಳ್ತಾ ಇದ್ದೀನಿ. ಲೈಟಾಗಿ ಒಂದು ಮುಷ್ಟಿ ಆಗುವಷ್ಟು ಒಣಕೊಬ್ಬರಿನ ತಗೊಂಡಿದ್ದೀನಿ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಗಂಟೆ ನಾನು ಇದನ್ನು ಬಿಸಿಲಲ್ಲಿ ಒಣಗ್ಸೋಕ್ಕಿಟ್ಟಿದ್ದೆ ಅಲ್ವಾ, ಬೇಳೆ ಚೆನ್ನಾಗಿ ನೀರಿನಂಶ ಎಲ್ಲ ಹೋಗಿ ಡ್ರೈ ಆಗಿದೆ. ಈಗ ಈ ಹೆಸರು ಬೇಳೆನ ಹುರಿಬೇಕಾಗತ್ತೆ. ಹೆಸರು ಬೇಳೆನ ಹುರಿಯೋದಕ್ಕೆ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಚೆನ್ನಾಗಿ ತೊಳೆದು ಒಣಗಿಸಿರುವಂಥ ಹೆಸರು ಬೇಳೆನ ಸೇರಿಸಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಘಮ ಬರೋವರೆಗೂ ಹುರಿಬೇಕು. ಒಂದು ಸ್ವಲ್ಪನೂ ಬೇಳೆ ಕಪ್ಪಾಗಬಾರ್ದು, ಕಪ್ಪಾದರೆ ಟೇಸ್ಟು ಹಾಳಾಗಿಬಿಡುತ್ತೆ. ಸೊ ಬಿಡದೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಒಂದು ಹತ್ತು ನಿಮಿಷ ಹುರಿದ್ರೆ ಸಾಕು. ಕಡಿಮೆ ಉರಿನಲ್ಲಿ ಗೋಲ್ಡನ್ ಬ್ರೌನ್ ಬರುತ್ತೆ ನೋಡಿ. ಈಗ ಇದು ಪರ್ಫೆಕ್ಟಾಗಿದೆ. ಈಗ ಈ ಹೆಸರು ಬೇಳೆನ ಅದೇ ಪ್ಲೇಟ್ಗೆ ತೆಗೆದು ತಣ್ಣಗಾಗೋದಕ್ಕೆ ಎತ್ತಿಟ್ಬಿಡ್ತೀನಿ. ಈಗ ಒಂದು ಹತ್ತು ಹದಿನೈದು ನಿಮಿಷ ಇದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಬೇಳೆ ಚೆನ್ನಾಗಿ ತಣ್ಣದ ನಂತರ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನೈಸಾಗಿ ಪುಡಿ ಮಾಡ್ಕೊಂಡು ಬರಬೇಕು. ನಿಮಗೇನಾದರೂ ಮಿಕ್ಸಿ ಜಾರಲ್ಲಿ ಪೂರ್ತಿಯಾಗಿ ಪೌಡ್ರ್ ಆಗಿಲ್ಲ ಅಂತ ಅನಿಸಿದ್ರೆ ಒಂದು ಜರಡಿನಲ್ಲಿ ಜರಡಿ ಹಿಡ್ಕೊಂಡು ಆ ತರ್ತರಿಯಾಗಿರೋದನ್ನೆಲ್ಲ ತೆಗೆದುಬಿಡಿ. ಇದಾದ ನಂತರ ಅದೇ ಪ್ಯಾನ್ಗೆ ನಾಲ್ಕು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಈ ಉಂಡೆಗೆ ಸ್ವಲ್ಪ ತುಪ್ಪ ಜಾಸ್ತಿ ಆದರೆ ಚೆನ್ನಾಗಿರುತ್ತೆ.
ತುಪ್ಪ ಬಿಸಿಯಾದ ನಂತರ ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ತಗೊಂಡಿದ್ದೀನಿ. ಇದೆಲ್ಲ ಆಪ್ಷನಲ್ಲು, ಹಾಕಲೇಬೇಕು ಅಂತ ಏನಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲನೂ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ತಗೊಳ್ತೀನಿ. ಪೂರ್ತಿಯಾಗಿ ಕಲರ್ ಚೇಂಜ್ ಆದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಸ್ವಲ್ಪ ಫ್ರೈ ಆದ ನಂತರನೇ ತೆಗೆದುಬಿಡಿ. ಈಗ ಅದನ್ನ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ ನಂತರ ಹೆಸರು ಬೇಳೆನ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಕಡಿಮೆ ಉರಿನಲ್ಲಿ ಇದನ್ನು ಚೆನ್ನಾಗಿ ತಳ ಹಿಡಿಯೋಕ್ಕೆ ಬಿಡ್ದಂಗೆ ಘಮ ಬರೋವರೆಗೂ ಹುರಿಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷ ಹುರಿದ್ರೂ ಸಾಕಾಗತ್ತೆ. ತುಪ್ಪ ಹಾಕಿರ್ತೀವಲ್ವ, ಸೊ ಮುದ್ದೆ ಮುದ್ದೆ ಆಗಬೇಕು, ಆವಾಗ ಇದು ಕರೆಕ್ಟಾಗಿದೆ ಅಂತ ಅರ್ಥ. ಆಲ್ರೆಡಿ ನಾವು ಹೆಸರುಬೇಳೆನ ಹುರಿದಿರೋದ್ರಿಂದ ಈಗ ತುಂಬ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದ್ರ ಜೊತೆಗೇ ಒಣಕೊಬ್ಬರಿ ತುರಿ ಇತ್ತಲ್ಲ, ಅದನ್ನು ಕೂಡ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕೊಬ್ಬರಿ ತುರಿನೂ ಕೂಡ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಂಡೆಗಳು ಬೇಗ ಹಾಳಾಗೋದಿಲ್ಲ. ನನಗೆ ಈ ಮಿಶ್ರಣ ಸ್ವಲ್ಪ ಉದುರುದ್ರಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಚಮಚ ತುಪ್ಪನ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಒಳ್ಳೆ ಘಮ ಬರ್ತಾ ಇದೆ, ಜೊತೆಗೆ ಮುದ್ದೆ ಮುದ್ದೆ ಆಗ್ತಾ ಇದೆ ಅಲ್ವಾ. ಈಗ ಇದು ಸರಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಇದನ್ನ ಬಿಡಬೇಕು. ಪೂರ್ತಿ ಬಿಸಿ ಇರೋವಾಗ ಇದರಲ್ಲಿ ಬೆಲ್ಲ ಸೇರಿಸಿದ್ರೆ ಬೆಲ್ಲ ಕರಗಿ ನೀರಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಇದನ್ನು ತಣಿಯೋದಕ್ಕೆ ಬಿಡಬೇಕು. ಉಗುರು ಬೆಚ್ಚಗೆ ಅಂತಾರಲ್ಲ, ಅಷ್ಟಿದ್ದಾಗ ನಾವು ಇದಕ್ಕೆ ಬೆಲ್ಲನ ಸೇರಿಸ್ಬೇಕಾಗತ್ತೆ. ನಾನು ಆಗಲೇ ಬೆಲ್ಲನ ಅಳತೆ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಈಗ ಸೇರಿಸಿ ನೀಟಾಗಿ ಸ್ವಲ್ಪನೂ ಗಂಟಿಲ್ದಿರೋ ಥರ ಎಲ್ಲಾದರೂ ಒಂಚೂರು ಬೆಲ್ಲದ ಕಣ ಇದ್ದರೆ ಅದನ್ನು ಒಡೆದು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಈ ಉಂಡೆ ಮಿಶ್ರಣನ ತುಂಬ ಹೊತ್ತು ಮಿಕ್ಸ್ ಮಾಡೋದ್ರಿಂದ ಉಂಡೆಗಳು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಅರ್ಧ ಚಮಚ ಆಗುವಷ್ಟು ಒಣಶುಂಠಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಫ್ರೈ ಮಾಡಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಕೂಡ ಸೇರಿಸಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇನ್ನೂ ಸ್ವಲ್ಪ ಉದ್ರುದ್ರಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದೆರಡು ಚಮಚ ಮೆಲ್ಟ್ ಆಗಿರೋ ತುಪ್ಪ, ಹಾಗೆ ಒಂದೆರಡು ಚಮಚ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಇದು ರೂಮ್ ಟೆಂಪ್ರೇಚರಲ್ಲಿರುವಂಥ ಹಾಲು, ಕಾಯಿಸಿ ಆರಿಸಿರೋದು. ಎರಡು ಚಮಚ ಹಾಲನ್ನು ಸೇರಿಸೋದ್ರಿಂದ ಬಾಯಲ್ಲಿಟ್ಟರೆ ಹಾಗೆ ಲಡ್ಡು ಕರ್ಗೋಗ್ಬಿಡುತ್ತೆ, ತುಂಬ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಈಗ ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆಯೋ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.